ಪಿಂಜರದನ ಗಿಣಿ ಆಗದಕ್ಕಿಂತ ಪಿಂಜರದನ ಗಿಣಿ ಆಗದಕ್ಕಿಂತ ಕಾಡ ಕಾಗಿ ಆಗದ ಲೆಸಯ್ಯ.
ಹೌದು.
ದನಕನ ದತ್ತ ಆಗದಕ್ಕಿಂತ ರೈತನ ಎತ್ತ ಆಗದ ಲೆಸಯ್ಯ.
ಹೌದು.
ಶ್ರೀಮಂತನ ಸೂಳಿ ಆಗದಕ್ಕಿಂತ ಶ್ರೀಮಂತನ ಸೂಳಿ ಆಗದಕ್ಕಿಂತ ಬಡವನ ಧರ್ಮದ ಪತ್ನಿ ಆಗದ ಲೆಸಂದ ನಮ್ಮ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ. ಆ ಆ
ಕಕ್ಕಯ್ಯ ಕಕ್ಕಯ್ಯ.
ಕಾಗಿ ಕರಗ ಎದ್ದರೆ ಕೋಗಿಲಾಗ ಭವದನಯ, ಬೆಳಕಿ ಬೆಳಗ ಎದ್ದರೆ ಬೆಳದಿಗಳ ಬೀಳ ಭವದನಯ. ಹದ್ದವನ ಆಕಾಶಕ್ಕೆ ಹಾರಿದರೆ ಮಧ್ಯನಾಗ ಭವದನಯ. ಕೋಳಿ ಕಾಲಲ್ಲಿ ಗೆಜ್ಜೆ ಕಟ್ಟಿದರ ನಾಚ ಮಾಡ ಭವದನಯ. ತಿಪ್ಪೆ ಕತ್ತಿಯಲ್ಲಿ ಉಳ್ಳಾಡಿದರೆ ಶಿವಭಕ್ತನಾಗ ಭವದನಯ. ಇಂಥ ಹೇಟಿ ನಂಬಿಕಾರರಿಗೆ ಶಿವವಲಿ ಎಂದರೆ ಹೇಗೆ ಒಲಿ ಭವದಯ. ಇದೆ ನಮ್ಮ ಕೂಡಲ ಸಂಗಮ ದೇವ. ಆ ಆ
ಬಡತನಕ್ಕ ಅಂಜಿ ಬಾಯಲ್ಲಿ ಬಿದ್ದರೆ, ಬಡತನಕ್ಕ ಅಂಜಿ ಬಾಯಲ್ಲಿ ಬಿದ್ದರೆ ನಿಮ್ಮ ಬಡತನ ಹಿಂಗೋದೆನಯ್ಯ. ಮರ್ಯಾದ ಕಂಜಿ ಸವನು ಕುಡಿದರೆ ನಿಮ್ಮ ಮರ್ಯಾದ ಬರುವುದೇನಯ್ಯ. ಆತ್ಮಹತ್ಯೆ ಮಾಡಿಕೊಳ್ಳೋದು ಹೀನ ಕೆಲಸ ಅಂದ, ಆತ್ಮಹತ್ಯೆ ಮಾಡಿಕೊಳ್ಳೋದು ಹೀನ ಕೆಲಸ ಅಂದ ನಮ್ಮ ಗುರು ಮಲ್ಲಿನಾಥ. ಆ ಏ ನಿಷ್ಠೆದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠೆದಿಂದ ಭಜನ ಮಾಡೋ ಮುಕ್ತಿ ಸಿಗ್ತದೋ ಮನುಜ.
ಎಂತ ಮನವ ಜನ್ಮ ಎದನ, ಎಂತ ಮನವ ಜನ್ಮ ಎದನ ಹಾಳ ಮಾಡಿದೋ. ಆ ಭಕ್ತಿಯ ಮಾಡೋ ಮುಕ್ತಿ ಜಗತ್ತದೋ ಮಾಡೋ ಮುಕ್ತಿ ಜಗತ್ತದೋ ಮನಜ.
ಎಂತ ಮಾನವ ಜನ್ಮ ಇದನ ಹಾಳ ಮಾಡಿದ್ಯೋ. ಆ ನಿಷ್ಠದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠದಿಂದ ಭಜನ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ಅಲ್ರ ಮಾಸ್ತರೇ, ಯಾಕಂದ್ರೆ ಇವತ್ತ ಕಡಬೆಗೆ ಊರ ಇವತ್ತ ಶ್ರೀಗಿರಿ ಮಲ್ಲಿಕಾರ್ಜುನ ಇವತ್ತ ಇವತ್ತ ಜಾತ್ರೆ ನಡೆದದ.
ಹೇಳ್ರಿ ಮಾಸ್ತರ. ಹೌದು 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 ಹೌದು
ಈ ಜಾತ್ರೆ ಹಿಂಗೆ ಮಾಡಬೇಕು ಪ್ರತಿ ವರ್ಷ.
ಹೌದು
ಯಾಕಂದ್ರೆ ಒಂದು ಎರಡು ಮೂರು ವರ್ಷ ಐತೆ ನಮ್ಗೆ ಕರ್ಸಲಗತ್ತಾರ.
ಹೌದು ಹೌದು ರೀ
ಅದಕ್ಕೆ ಮಲ್ಲಯ್ಯನ ಜಾತ್ರೆ ಭಾಳ ಚಂದ ಮಾಡಬೇಕು.
ಹೌದು, ಹಂಗೆ ಮಾಡ್ಬೇಕಾಗಿದ್ರಿ ಮಲ್ಲ ಜಾತ್ರೆ.
ಮಡದಿ ಮಕ್ಕಳ ಮೋವಾದೊಳಗ ಮರಳಗೊಂಡಿದೋ,
ಮಡದಿ ಮಕ್ಕಳ ಮೌವದೊಳಗ ಮಡದೆ ಗೊಂಡಿದೋ,
ಮಡದಿ ಮಕ್ಕಳ ಮೋವಾದೊಳಗ ಮರಳಗೊಂಡಿದೋ,
ಮಡದಿ ಮಕ್ಕಳ ಮೌಹದೊಳಗ ಮಡದೆ ಗೊಂಡಿದೋ,
ಗಳಿಸಿ ಗಳಿಸಿ ಗ್ವಾಳ ಮಾಡಿ ಅವರಿಗಿಟ್ಟಿದೋ,
ಗಳಸಿ ಗಳಸಿ ಗೋಳೆ ಮಾಡಿ ಅವರ ಗೆಟ್ಟಿದೋ,
ಗಳಿಸಿ ಗಳಿಸಿ ಗ್ವಾಳ ಮಾಡಿ ಅವರಿಗಿಟ್ಟಿದೋ,
ಗಳಸಿ ಗಳಸಿ ಗೋಳೆ ಮಾಡಿ ಅವರ ಗೆಟ್ಟಿದೋ.
ಗಂಟ ಕಳೆದು ಮರುದಿನ ನಿನಗ, ಗಂಟ ಕಳೆದು ಮರುದಿನ ನಿನಗ ನಾಳ ಬರುವುದೋ. ಆ ನಿಷ್ಠದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠದಿಂದ ಭಜನ ಮಾಡೋ ಮುಕ್ತಿ ಸಿಗ್ತದೋ ಮನುಜ.
ಮಾಡೋ ಮುಕ್ತಿ ಸಿಗತ್ತದೋ ಮನಜ.
ಅಮ್ಮ ಅಹಂಕಾರ ಒಳಗ ಇಟ್ಟು ವ್ಯರ್ಥ ತಿರುಗಿದೋ ಮನುಜ.
ಅಮ್ಮ ಹಂಗರ ಒಳಗ ಎಟ್ಟು ವ್ಯರ್ಥ ತಿರುಗಿದೋ ಮನಜ.
ಅಮ್ಮ ಅಂಕರ ಒಳಗ ಇಟ್ಟು ವ್ಯರ್ಥ ತಿರುಗಿದೋ ಮನುಜ.
ಅಮ್ಮ ಹಂಕರ ಒಳಗ ಎಟ್ಟು ವ್ಯರ್ಥ ತಿರುಗಿದೋ ಮನಜ.
ಇಷ್ಟು ಎಲ್ಲ ವಸ್ತು ಬಯಸಿ ದೃಷ್ಟನಾಗಿದೋ ಮನುಜ.
ಇಟ್ಟು ಎಲ್ಲ ಬಳಸಿ ನೇನು ದುಷ್ಟನಾಗಿದೋ ಮನಜ.
ಮಾಯ ಪ್ರಪಂಚ ಮೆಚ್ಚಿಕೊಂಡು ನೀನು, ಮಾಯ ಪ್ರಪಂಚ ಮೆಚ್ಚಿಕೊಂಡು ನೀನು ಹುಚ್ಚನಾಗಿದೋ. ಆ ನಿಷ್ಠದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠದಿಂದ ಭಜನ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ಮನಸ ಇಲ್ಲದ ಮನಸ್ಸ ನೀನು ದೇವರಿಗೆ ಹೋಗಿದೋ ಮನುಜ.
ಮನಸ ಇಲ್ಲದ ಮನಸನೇನು ಮಲ್ಲೈಗೋಗಿದೋ ಮನಜ.
ಮನಸ್ಸ ಇಲ್ಲದ ಮನಸ್ಸ ನೀನು ಗುಡಿಗೆ ಬಂದಿದ್ಯೋ ಮನುಜ.
ಮನಸ ಇಲ್ಲದ ಮನಸನೇನು ಗುಡಿಗೆ ಹೋಗಿದೋ ಮನಜ.
ಹೊಲಸ ವಿಚಾರ ಗುಂಗಿನೊಳಗ ಗ್ವಾಡಿಗೈದಿದ್ಯೋ ಮನುಜ.
ಹೊಲಸ ಜರಗುಂಗನ ಒಳಗ ಗ್ವಾಡಿಗೈದಿದೋ ಮನಜ.
ಮಂಗನಾಗ ಪಿರಿಕಿಯ ಹೊಡೆದು, ಮಂಗನಾಗ ಪಿರಿಕಿಯ ಹೊಡೆದು ಮನೆಗೆ ಹೋಗಿದೋ. ಆ ನಿಷ್ಠದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠದಿಂದ ಭಜನ ಮಾಡೋ ಮುಕ್ತಿ ಸಿಗ್ತದೋ ಮನುಜ.
ಮಾಡೋ ಭಕ್ತಿ ಸಿಗ್ತದೋ ಮನಜ.
ಅಣುರೇಣ ತೃಣ ಕಟ್ಟದಲ್ಲಿ ಶಿವ ಇರುವನೋ ಮನುಜ.
ಅಣೋರೇನ ಕಟ್ಟಗಳಲ್ಲಿ ಶಿವ ಇರುವನೋ ಮನಜ.
ಅಣುರೇಣ ತೃಣ ಕಷ್ಟದಲ್ಲಿ ಶಿವ ಇರುವನೋ ಮನುಜ.
ಅಣೋರೇನ ಕಟ್ಟಗಳಲ್ಲೇ ಶಿವ ಇರುವನೋ ಮನಜ.
ಅರುವ ಕಣ್ಣ ತೆರದ ನೋಡಿದ್ರ ನಿಮಗ ಸಿಗುವನೋ ಮನುಜ.
ಅರವಗಣ್ಣ ತರಹದ ನೋಡಿದ್ರ ನಮಗ ಸಿಗುವನೋ ಮನುಜ.
ಅರುವ ಕಣ್ಣ ತೆರದ ನೋಡಿದ್ರ ನಿಮಗ ಸಿಗುವನೋ ಮನುಜ.
ಅರುವ ಗಂಡ ತರಾದ ನೋಡಿದ್ರ ನಿಮಗ ಸಿಗುವನೋ ಮನುಜ.
ಬ್ರಹ್ಮಾಂಡೆಲ್ಲ ತಿರುಗಿದರಿಲ್ಲ, ಬ್ರಹ್ಮಾಂಡೆಲ್ಲ ತಿರುಗಿದರಿಲ್ಲ, ಭಕ್ತಿ ಇಲ್ಲವೋ. ಆ ನಿಷ್ಠದಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನುಜ. ನಿಷ್ಠದಿಂದ ಭಜನ ಮಾಡೋ ಭಕ್ತಿ ಸಿಗ್ತದೋ ಮನುಜ.
ಮಾಡೋ ಭಕ್ತಿ ಸಿಗ್ತದೋ ಮನುಜ.
ಶ್ರೀ ಗುರು ಮಲ್ಲೇಶ ದೇವ ಸಾಂಶಿವ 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 ಸಾಂಶಿವ.
ಭಗವರ್ಯಾರ ಮಾದೇ.
ಅದರಂತೆ.